ಎಲ್ಲಾ ಪಕ್ಷಗಳಲ್ಲೂ ಆಂತರಿಕ ಗೊಂದಲ ಸ್ವಾಭಾವಿಕವಾಗಿ ಇದ್ದೇ ಇರುತ್ತೆ. ಆದ್ರೆ ಆಂತರಿಕ ಗೊಂದಲಗಳು ಒಂದು ವ್ಯಾಪ್ತಿಯಲ್ಲಿ ಇರುತ್ತವೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡರು ಹೇಳಿಕೆಯನ್ನ ನೀಡಿದ್ದಾರೆ. ಆದ್ರೆ ಆಂತರಿಕ ಗೊಂದಲಗಳು ಒಂದು ವ್ಯಾಪ್ತಿಯಲ್ಲಿ ಇರುತ್ತೆ ಅಂತ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಹೇಳಿಕೆಯನ್ನ ನೀಡಿರುವಂತದ್ದು. ಆಂತರಿಕ ಗೊಂದಲವೇ ಪಕ್ಷಕ್ಕೆ ಮುಳುವಾಗುವಂತದ್ದು. ಆಂತರಿಕ ಪಕ್ಷದಿಂದ ಗೊಂದಲ ಮುಳುಗ ಮುಳುಗುವುದನ್ನ ಕೂಡ ನಾವು ನೋಡಿದ್ದೇವೆ. ಬಿಜೆಪಿ ಪೂರ್ಣ ಹೈಕಮಾಂಡ್ ಆಧಾರಿತ ರಾಜಕಾರಿ ರಾಜಕೀಯ ಸಂಘಟನೆ ಅಲ್ಲ. ಸ್ಥಳೀಯ ವಿಷಯಗಳಲ್ಲಿ ಸ್ಥಳೀಯ ನಾಯಕರೇ ಪರಿಹಾರವನ್ನ ಹುಡುಕಿಕೊಡ್ಬೇಕು. ಆಂತರಿಕ ಭಿನ್ನಮತವೇ ಕಳೆದ ಚುನಾವಣೆಯಲ್ಲಿ ಹಿನ್ನಡೆಯಾಗಲು ಕಾರಣ ಆಗಿದೆ. ಈಗ ಒಂದು ರೀತಿಯ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗಿದೆ. ಬಾಗಲಕೋಟೆ, ದಾವಣಗೆರೆಯ ಪ್ರಮುಖರನ್ನ ಕರೆದು ಮಾತನಾಡ್ತಿದ್ದೇವೆ. ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಸದಾನಂದ ಗೌಡ ಹೇಳಿಕೆಯನ್ನ ನೀಡಿದ್ದಾರೆ. ಎಲ್ಲಾ ಪಕ್ಷದಲ್ಲೂ ಆಂತರಿಕ ಗೊಂದಲ ಸ್ವಾಭಾವಿಕವಾಗಿ ಇದ್ದೇ ಇರುತ್ತೆ. ಆದ್ರೆ ಆಂತರಿಕ ಗೊಂದಲಗಳು ಒಂದು ವ್ಯಾಪ್ತಿಯಲ್ಲಿ ಇರಬೇಕು. ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಹೇಳಿಕೆಯನ್ನ ನೀಡಿರುವಂತದ್ದು. ಈಗಾಗಲೇ ರೇಣುಕಾಚಾರ್ಯ ಅವರು ಒಂದಷ್ಟು ಗೊಂದಲಗಳನ್ನ ಸೃಷ್ಟಿಸ್ತಾ ಇದ್ದಾರೆ. ಆಂತರಿಕ ಗೊಂದಲ, ಈ ಒಂದು ಎಲ್ಲಾ ಆಂತರಿಕ ಗೊಂದಲದಿಂದ ಪಕ್ಷಕ್ಕೆ ಮುಳುಗಡೆಯಾಗುವಂಥದ್ದಿದೆ. ಈ ರೀತಿಯ ಗೊಂದಲಗಳೇ ಪಕ್ಷಕ್ಕೆ ಮುಳುಗು ಮುಳುಗಡೆಯಾಗುವಂತದ್ದನ್ನ ಕೂಡ ನಾವು ನೋಡಿದ್ದೇವೆ. ಬಿಜೆಪಿ ಪೂರ್ಣ ಹೈಕಮಾಂಡ್ ಆಧಾರಿತ ರಾಜಕೀಯ ಸಂಘಟನೆ ಅಲ್ಲ. ಸ್ಥಳೀಯ ವಿಷಯಗಳಲ್ಲಿ ಸ್ಥಳೀಯ ನಾಯಕರೇ ಪರಿಹಾರವನ್ನ ಹುಡುಕಿಬೇಕು, ಹುಡುಕಿ ಕೊಡಬೇಕು. ಯಾವುದೇ ಸಮಸ್ಯೆ ಇದ್ರೆ ಸ್ಥಳೀಯ ನಾಯಕರೇ ಆ ವಿಚಾರದಲ್ಲಿ ಪರಿಹಾರವನ್ನ ಹುಡುಕಿಕೊಡ್ಬೇಕು. ಆಂತರಿಕ ಭಿನ್ನಮತವೇ ಕಳೆದ ಚುನಾವಣೆಯಲ್ಲಿ ನಾವು ಹಿನ್ನಡೆಯಾಗಲು ಕಾರಣ ಅಂತ ಡಿ ವಿ ಸದಾನಂದ ಗೌಡರು ಹೇಳಿದ್ದಾರೆ. ಈ ರೀತಿಯಾದಂತಹ ಸಕಾರಾತ್ಮಕ ವಾತಾವರಣ ಈಗ ಮತ್ತೆ ನಿರ್ಮಾಣ ಆಗಿದೆ. ಬಾಗಲಕೋಟೆ, ದಾವಣಗೆರೆಯ ಪ್ರಮುಖರನ್ನ ಕರೆದು ಮಾತನಾಡಿದ್ದೇವೆ. ಯಾರು ಕೂಡ ಗೊಂದಲವಾದಂತಹ ಹೇಳಿಕೆಗಳನ್ನ ನೀಡಬಾರದು. ಎಲ್ಲಾ ಪಕ್ಷಗಳಲ್ಲೂ ಕೂಡ ಆಂತರಿಕ ಗೊಂದಲ ಸ್ವಾಭಾವಿಕವಾಗಿ ಇದ್ದೇ ಇರುತ್ತೆ. ಆದ್ರೆ ಆಂತರಿಕ ಗೊಂದಲಗಳು ಒಂದು ವ್ಯಾಪ್ತಿಯಲ್ಲಿ ಇರಬೇಕು. ಆಂತರಿಕ ಗೊಂದಲದಿಂದ ಪಕ್ಷ ಮುಳುಗಡೆಯಾಗುವುದನ್ನು ಕೂಡ ನಾನು ಕಂಡಿದ್ದೇನೆ. ಬಿಜೆಪಿ ಹೈಕಮಾಂಡ್ ಏನಿದೆಯಲ್ಲ ಅದು ಆಧಾರಿತ ರಾಜಕೀಯ ಸಂಘಟನೆ ಅಲ್ಲ.
ಬಿಜೆಪಿ ಹೈಕಮಾಂಡ್ ಪೂರ್ಣ ಹೈಕಮಾಂಡ್ ಆಧಾರಿತ ರಾಜಕೀಯ ಸಂಘಟನೆ ಅಲ್ಲ. ಸ್ಥಳೀಯ ವಿಷಯಗಳಲ್ಲಿ ಸ್ಥಳೀಯ ನಾಯಕರೇ ಪರಿಹಾರವನ್ನ ಹುಡುಕಬೇಕು. ಯಾವುದೇ ಒಂದು ಸಮಸ್ಯೆ ಇದ್ರೆ ನಾಯಕರೇ ಈ ವಿಷಯಗಳಲ್ಲಿ ಕುಳಿತು ಚರ್ಚೆಯನ್ನ ಮಾಡಬೇಕು, ಪರಿಹಾರವನ್ನ ಹುಡುಕಬೇಕು. ಆಂತರಿಕ ಭಿನ್ನಮತವೇ ಕಳೆದ ಚುನಾವಣೆಯಲ್ಲಿ ನಾವು ಹಿನ್ನಡೆಯಾಗಲು ಕಾರಣ. ಈ ಏನು ಭಿನ್ನಮತಗಳಿದಾವಲ್ಲ ರಾಜಕಾರಣದಲ್ಲಿ, ರಾಜ ಶಾಸಕರಲ್ಲಿ, ಶಾಸಕರ ನಡುವೆ, ಸಚಿವರ ಮಧ್ಯೆ, ಈ ಭಿನ್ನಮತದಿಂದಾಗೇ ನಾವು ಕಳೆದ ಚುನಾವಣೆಯಲ್ಲಿ ರಾಜಕಾರಣದ ಒಂದು ಚುನಾವಣೆಯಲ್ಲಿ ಹಿನ್ನಡೆಯಾಗಲು ಕಾರಣ. ಈಗ ಒಂದು ರೀತಿಯ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗಿದೆ. ಈ ವೇಳೆ ಈ ರೀತಿಯಾದಂತಹ ಗೊಂದಲಗಳು ಸೃಷ್ಟಿ ಮಾಡುವುದು ಸರಿಯಲ್ಲ. ಈಗಾಗಲೇ ಬಾಗಲಕೋಟೆ, ದಾವಣಗೆರೆಯ ಪ್ರಮುಖ ನಾಯಕರ ಜೊತೆಗೆ ನಾವು ಕೂಡ ಮಾತನಾಡಿದ್ದೇವೆ. ಪಕ್ಷವನ್ನ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು. ಸಕಾರಾತ್ಮಕ ವಾತಾವರಣ ಎಲ್ಲಾ ಪಕ್ಷದಲ್ಲೂ ಇರುತ್ತೆ, ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು ಅಂತ ಬೆಂಗಳೂರಿನಲ್ಲಿ ಮಾಜಿ ಮುಖ್ಯಮಂತ್ರಿ ಡಿ ವಿ ಸದಾನಂದ ಗೌಡರು ಹೇಳಿಕೆಯನ್ನ ನೀಡಿದ್ದಾರೆ.
ನೋಡಿ, ಒಂದು ನಿಶ್ಚಯವಾಗಿ ಪಕ್ಷಗಳಲ್ಲಿ ಆಂತರಿಕ ಗೊಂದಲಗಳಿರುವುದು ಸ್ವಾಭಾವಿಕ. ಆದರೆ ಆಂತರಿಕ ಗೊಂದಲಗಳು ಕೂಡ ಒಂದು ವ್ಯಾಪ್ತಿಯಲ್ಲಿರ್ತವೆ. ಆದರೆ ಇತ್ತೀಚೆಗೆ ಎಲ್ಲ ರಾಜಕೀಯ ಪಕ್ಷಗಳಲ್ಲಿ, ಯಾವ ಪಕ್ಷನೂ ನಾನು ಹೊರತು ಅಂತ ಹೇಳೋದಿಲ್ಲ, ಎಲ್ಲ ರಾಜಕೀಯ ಪಕ್ಷದಲ್ಲಿ ಈ ಆಂತರಿಕ ಗೊಂದಲಗಳೇ ಅವರ ಪಕ್ಷಕ್ಕೆ ಮುಳುವಾಗಿರುವಂಥದ್ದು, ಆಂತರಿಕ ಗೊಂದಲಗಳೇ ಅದು ಬೀದಿ ರಂಪಾಟಗಳಾಗಿ ಪರಿವರ್ತನೆ ಆಗಿರುವಂಥದ್ದು, ಅದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೇವೆ. ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ, ಒಂದು ರೀತಿಯಲ್ಲಿ ಸಂಘಟನೆಯ ಶಕ್ತಿ ಕುಂತದೆ ಮತ್ತು ಆ ಕೆಳಗಿನ ಹಂತದ ಕಾರ್ಯಕರ್ತರು ಇದರಿಂದ ತುಂಬ ನೋವನ್ನು ಅನುಭವಿಸ್ತಾರೆ. ಬೇರೆ ಬೇರೆ ಪಕ್ಷದಲ್ಲಿ ಒಂದು ರೀತಿಯ ಡಿಕ್ಟೇಟೋರಿಯಲ್ ಆ್ಯಟಿಟ್ಯೂಡ್ನಲ್ಲಿ ಪಕ್ಷ ನಡೆಸುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಹಿಂಗೆ ಅಂತ ಹೇಳಿದರೆ ಹಿಂಗೆ, ಹಿಂಗೆ ಅಂತ ಹೇಳಿದರೆ ನಿಜ. ಈಗ ಹೈಕಮಾಂಡ್ ಅಂತ ಹೇಳುವಂಥ ಆ ಒಂದು ಶಬ್ದಕ್ಕೆ ಯಾವ ಅರ್ಥ ಕೊಡಬೇಕು, ಹೇಗೆ ವ್ಯಾಖ್ಯಾನ ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ಎಲ್ಲ ಪಾರ್ಟಿಗಳಲ್ಲಿ ಅದು ಆಗಿಬಿಟ್ಟಿದೆ. ಹೈಕಮಾಂಡ್ ಕೊನೆಯ ಹಂತದಲ್ಲಿ ಒಂದು ತೀರ್ಮಾನಕ್ಕೆ ಬರ್ತದೆ. ಆ ತೀರ್ಮಾನವನ್ನು ಕೆಳಗಿನವರು ಎಲ್ಲರೂ ಒಪ್ಪಿಕೊಳ್ಬೇಕಾದಂಥ ಒಂದು ವಾಸ್ತವಿಕ ಪರಿಸ್ಥಿತಿಗಳು ಇವತ್ತು ಎಲ್ಲ ಕಡೆ ಬರ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಅದು ಇದು ಸಂಘಟನೆ ಬೆಳೀಲಿಕ್ಕೆ ಆಗೋದಿಲ್ಲ. ಮತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಈ ರೀತಿಯ ಪೂರ್ತಿ ಹೈಕಮಾಂಡ್ ಆಧಾರಿತವಾದಂಥ ಒಂದು ರಾಜಕೀಯ ಸಂಘಟನೆ ಅಲ್ಲ. ಹೈಕಮಾಂಡ್ ಕೆಲವು ನ್ಯಾಷನಲ್ ಇಶ್ಯೂಸ್ಗಳ ಬಗ್ಗೆ ಅಥವಾ ರಾಜ್ಯ ಮಟ್ಟದಿಂದ ಮೇಲ್ಪಟ್ಟದಲ್ಲಿ ತಗೊಳ್ಳುವಂಥ ಕೆಲವು ತೀರ್ಮಾನ ಬಗ್ಗೆ ಮಾಡಬೇಕು ಹೊರತು ಸಣ್ಣ ಪುಟ್ಟದಕ್ಕೂ ಕೂಡ ನಾವು ಎಲ್ಲದಕ್ಕೂ high command high command high command ಅಂತ ಹೇಳುವಂಥದ್ದು ಅದು ಸರಿಯಲ್ಲ. ನಾನು ಭಾರಿ ನೇರವಾಗಿ ಹೇಳ್ತೀನಿ, ಹೈಕಮಾಂಡಿಗೂ ತನ್ನದೇ ಆದಂಥ ಇತಿಮಿತಿ ಇದೆ. ಹೈಕಮಾಂಡ್ ಎಲ್ಲ ನಿಮ್ಮ ಮಂಡಲ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಈ ಸಮಸ್ಯೆಗೆ ಪರಿಹಾರ ಕಂಡು ಹುಡುಕಬೇಕಾದವರು ಲೋಕಲ್ ಪಕ್ಷದ ಪ್ರಮುಖರೇ ಹೊರತು ಅದು ಹೈಕಮಾಂಡ್ ಅಲ್ಲ. ಹೈಕಮಾಂಡ್ ರೀತಿ ನೀತಿಗಳ ಬಗ್ಗೆ, ಹೈಕಮಾಂಡ್ ಕೆಲವು ರಾಜ್ಯ ಮಟ್ಟದ ಅಧ್ಯಕ್ಷರ ಆಯ್ಕೆ ಮತ್ತೊಂದರ ಬಗ್ಗೆ ಇದು ಕೂಡ ಗೊಂದಲ ಇಲ್ಲದ ರೀತಿಯಲ್ಲಿ ನಡೆದರೆ ರಾಜ್ಯ ಮಟ್ಟದಲ್ಲೇ ನಡಿಬೇಕು. ನಾವು ಹೇಳ್ತೇವೆ, ಮಂಡಲದ ಆ ಚುನಾವಣೆ ಆದಮೇಲೆ ಆ ಮಂಡಲದಿಂದ ಆಯ್ಕೆಯಾದಂಥ ನಮ್ಮ ಸಂವಿಧಾನಬದ್ಧವಾದಂಥ ವ್ಯಕ್ತಿಗಳು ಜಿಲ್ಲೆಯ ಅಧ್ಯಕ್ಷರ ಆಯ್ಕೆ ಮಾಡಬೇಕು. ಜಿಲ್ಲೆಯ ಅಧ್ಯಕ್ಷರ ಅವರೆಲ್ಲ ಆದ ಮೇಲೆ ರಾಜ್ಯದಲ್ಲಿ ಅಧ್ಯಕ್ಷರ ಎಲ್ಲಿ ಸಹ ಮಹತ ಇದೆ, ಸಹಮತ ಇದೆಯಾ ಅಲ್ಲಿ ಸ್ವಾಭಾವಿಕವಾಗಿ ಎಲ್ಲವನ್ನು ನಡೆದೋಗುತ್ತೆ. ಎಲ್ಲಿ ವ್ಯತ್ಯಾಸಗಳಿದೆಯಾ ಸಂವಿಧಾನ ಹೇಳ್ತದೆ ಚುನಾವಣೆ ನಡೀಲಿ ಅಂತ ಹೇಳಿ. ಆಗ ಯಾವುದೋ ಒತ್ತಡಗಳನ್ನು ಹೇರಿ ಮಾಡುವಂಥ ಪ್ರಕ್ರಿಯೆಗಳು ಇದು ಸಂಘಟನೆಗೆ ಅಷ್ಟು ಪೂರಕವಾಗುವುದಿಲ್ಲ. ನೋಡಿ, ನಾವು ಮೊನ್ನೆಂದೀಚೆ ಒಂದು ವಿಶೇಷವಾದಂಥ ಒಂದು ಕಾರ್ಯಾಚರಣೆಗೆ ಪ್ರಾರಂಭ ಮಾಡಿದೆವು. ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿ, ನಮ್ಮ ಪರಿವಾರದ ಹಿರಿಯರು ಹೇಳಿ, ಎಲ್ಲರನ್ನೂ ಒಮ್ಮೆ ಒಟ್ಟಿಗೆ ಸೇರಿ ಮಾತಾಡುವಂಥ ಪ್ರಯತ್ನಗಳನ್ನು ನಾವು ಕಳೆದ ಎರಡು ವರ್ಷಗಳಲ್ಲಿ ಕರ್ನಾಟಕದಲ್ಲಿ ಯಾರು ಯಾರನ್ನು ಕರೆದು ಮಾತಾಡುವಂಥ ಪ್ರಯತ್ನವನ್ನು ಯಾರೂ ಮಾಡಿಲ್ಲ. ಪ್ರತಿಯೊಬ್ಬರು ಕೂಡ ನಾನೇ ಸುಪ್ರೀಂ ಅಂತ ಹೇಳುವಂಥ ರೀತಿಯಲ್ಲಿ ವರ್ತನೆಗಳನ್ನು ಮಾಡಿರುವಂಥದ್ದು ಮತ್ತು ಆ ರೀತಿಯ ವರ್ತನೆಗಳನ್ನು ಮಾಡಿದ ಕಾರಣ ಸಮ್ಮ ಸಾಧಾರಣ ಒಬ್ಬ ಮಟ್ಟದ ಕಾರ್ಯಕರ್ತ ಕೂಡ ನಾನು ಹೇಳಿದ ಹಾಗೆ ನಡಿಬೇಕು ಅಂತ ಹೇಳುವಂಥ ಒಂದು ಭಾವನೆಗಳನ್ನು ವ್ಯಕ್ತಪಡಿಸಿರುವಂಥದ್ದು ಅದು ಸಂಘಟನೆಗೆ ಒಂದು ಮಾರಕ ಆಗುವಂಥದ್ದಾಯಿತು. ನಾನು ಕಳೆದ ಬಾರಿಯ ವಿಧಾನಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಲಿಕ್ಕೆ ಕೂಡ ಒಂದು ರೀತಿಯಲ್ಲಿ ನಮ್ಮ ಆಂತರಿಕವಾದಂಥ ಆ ಭಿನ್ನಾಭಿಪ್ರಾಯಗಳು, ಕಾಲೆಳೆಯುವಂಥ ಪ್ರಯತ್ನಗಳೇ ಒಂದು ಮೇಜರ್ ಅದಕ್ಕೆ ಕಾರಣ ಅಂತ ಹೇಳುವಂಥದ್ದನ್ನು ನಾವೆಲ್ಲ ನೋಡುವಂಥದ್ದನ್ನು ಕಂಡಿದ್ದೇವೆ. ಇವತ್ತೇನಾಗಿದೆ, ಇದರಿಂದ ಹೊರಗೆ ಬರದಿದ್ದರೆ ಪಕ್ಷಕ್ಕೆ ಉಳಿಗಾಲ ಇಲ್ಲ. ವಿರೋಧ ಪಕ್ಷದವರು ನಮ್ಮನ್ನು ಸೋಲಿಸುವಂಥದ್ದು, ಮತ್ತೊಂದು ಮಾಡುವಂಥದ್ದು, ಅದಕ್ಕೆ ಸವಾಲುಗಳನ್ನು ಹಾಕಿ ನಾವು ಅದನ್ನು ಅದರ ಮೇಲೆ ಬರುವಂಥ ಕೆಲಸ ಯಾರು ಮಾಡ್ಬೋದು. ಆದರೆ ಪಕ್ಷದ ಅಂತ ಆಂತರಿಕವಾಗಿ ಗೊತ್ತೇ ಇಲ್ಲದೆ ಈಜಾಡಲಿಕ್ಕೆ ಹೋದಾಗ, ಎರಡು ಮೂರು ಜನ ಈಜಾಡಲಿಕ್ಕೆ ಹೋದಾಗ ಹಿಂದೆ ಇದ್ದವ ಮುಂದೆ ಇದ್ದವನ ಕಾಲು ಎಳೆದು ಬಿಟ್ಟರೆ ಅವು ಮುಳುಗಿ ಹೋಗ್ತಾನೆ, ಹಿಂದಿನವ ಬೇಕಾದ್ರೆ ಈಜಾಡ್ಕೊಂಡು ಬರ್ಬೋದು. ಇದಕ್ಕೆ ಬೇಕಾಗಿ ಈಗಿನ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿದ್ದೇವೆ. ನಮಗೇನೋ ನಾನು ನಿನ್ನೆ ಕೂಡ ಹೇಳಿದೆ ಮಾಧ್ಯಮದವರು ಕೇಳಿದಾಗ, ಒಂದು ಸಕಾರಾತ್ಮಕವಾದಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಮೊನ್ನೆಯ ಮೇಲೆ ಬೇರೆ ಬೇರೆ ಜಿಲ್ಲೆಗಳಿಂದ ಸರ್ ನಮ್ಮ ಜಿಲ್ಲೆಯದ್ದು ಯಾವಾಗ ಮಾಡ್ತೀರಿ, ನಮ್ಮ ಜಿಲ್ಲೆಯದ್ದು ಯಾವಾಗ ಮಾಡ್ತೀರಿ ಅಂತ ಕೇಳುವಂಥ ಒಂದು ಹಂತ ಬಂದಿದೆ. ಆದರೆ ನಾವೇ ಅದನ್ನು ಕೈಗೆತ್ತಿಕೊಳ್ಳಿಕ್ಕೆ ಆಗುವುದಿಲ್ಲ. ನಮ್ಮ ಪಕ್ಷದ ವರಿಷ್ಠರು ಇಂಥಲ್ಲಿ ಇಂಥ ವಿಚಾರಗಳನ್ನು ನೀವು ಎತ್ತಿಕೊಳ್ಳಿ ಅಂತ ಹೇಳಿದರೆ ನಾವು ಅದನ್ನು ತಗೊಳ್ಳುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಅದಕ್ಕಾಗಿ ನಿನ್ನೆ ಬಾಗಲಕೋಟೆಯ ಪ್ರಮುಖರನ್ನು ಮತ್ತು ದಾವಣಗೆರೆಯ ಒಂದು ತಂಡದ ಪ್ರಮುಖರನ್ನು ನಾವು ತಗೊಳ್ಳುವಂಥ ಪ್ರಯತ್ನಗಳನ್ನು ಮಾಡಿದೆವು.